ನಮಸ್ಕಾರ ರೀ ಗುರು, ಎಲ್ಲರೂ ಹೇಗಿದ್ದೀರಿ? ನಾನು ತುಂಬಾ ಚೆನ್ನಾಗಿದ್ದೀನಿ ರೀ. Post match analysis, India versus England post match ಅನಾಲಿಸಿಸ್ಗೆ ಸ್ವಾಗತ ಗುರು ಎಲ್ಲರಿಗೂ. ಏನು ಗುರು ನಮ್ಮ ಇಂಡಿಯಾದ ಆರ್ಭಟ, ಬೌಲಿಂಗ್ ಮಾಡಿದ ಗುರು ಟಾಸಲ್ಲಿ ಅವ್ರು ನಾವೆಲ್ಲ ಹೋಯ್ ಜಾಸ್ ಬಟ್ಲರು, ಲಿವಿಂಗ್ ಸ್ಟೋನು, ಜೋಕೋ ಬೇತಲ್ಲು, ಅವರು ಇವರು ಫಿಲ್ ಸಾಲ್ಟು ಅಂತ ಅನ್ಕೊಂಡು ಒಂದು 200 ರನ್ನು ಕೊಡ್ತಾರೆ. ನಮ್ಮ ಭಾರತದವರು ಚೇಸ್ ಮಾಡ್ತಾರೆ, ನಮ್ಮ ಭಾರತದಲ್ಲಿ ಸೋಲಲ್ಲ ಅಂತ ಗೊತ್ತಿತ್ತು ಒಟ್ಟು. ಅದೇ ಕಾರಣ ಅವ್ರು 252 ಚೇಸ್ ಮಾಡ್ತಾರೆ ಅಂತ ನಂಬಿಕೆ ನಮ್ಗೆ ಇತ್ತು. ಯಾಕಂತಾರೆ ಆ ರೀತಿ ಬ್ಯಾಟಿಂಗ್ ನೆನಪಿದೆ, ಆ ರೀತಿ ಒಳ್ಳೆ ಫಾರ್ಮ್ ಮಾಡಿದ್ದಾರೆ ಗೊತ್ತಿತ್ತು ನಮಗೆ. ನಾವೆಲ್ಲ ಆ ರೀತಿ ನಿರೀಕ್ಷೆ ಮಾಡ್ಕೊಂಡಿತ್ತು ಅಂದ್ರೆ ಅಣ್ಣ ತಮ್ಮದಿರು 132ಕ್ಕೆ ಪುಸುಕ್ ಅನ್ಬಿಡೋದು. ನಮಗೆ ನಮ್ಮನ್ನಡ ಏನಪ್ಪ ಮ್ಯಾಚ್ ಹಿಂಗಾಗೋಯ್ತು, ಅದು ಸ್ವಲ್ಪ ಬೇಜಾರು ಕೂಡ ಆಗಿತ್ತು. ಆದರೆ ನಮ್ಮ ಭಾರತ ತಂಡ ಥೂ ಏನ್ ಗುರು ಲತ್ತೆ ಮ್ಯಾಚು ಸ್ವಲ್ಪ ಹಂಗಾಗೋಯ್ತು ಹಿಂಗಾಗೋಯ್ತು ಅಂತ ಅಂತಿದ್ದು. ಆದರೆ Abhishek Sharma ಅವರ ಬೆಂಕಿ ಬ್ಯಾಟಿಂಗ್ ಬಂದಿರೋ ಪ್ರೇಕ್ಷಕರಿಗೆ ಎಂಟರ್ಟೈನ್ಮೆಂಟ್ ಕೊಡಬೇಕು, ಬ್ಯಾಟಿಂಗಲ್ಲಿ ರನ್ ಹೊಡಿಬೇಕು ಅಂತ ಬಂದ್ ಸಿಕ್ಸ್ ಅವ್ರು ಮಾಮೂಲಿ ಯಥಾಪ್ರಭಾ ತಥಾ ಪ್ರಭು ಅನ್ನಂಗೆ ಬ್ಯಾಟಿಂಗಲ್ಲಿ ರನ್ ಹೊಡಿತಿರೋ ಅಂತ ಹೇಳ್ಬೇಕು Abhishek Sharma ಅಂತ ಹೇಳ್ಬೇಕು. ನಮಗೂ ಸ್ಟಾರ್ಟಿಂಗ್ ಸ್ವಲ್ಪ ಬಯಲಾಗ್ಬಿಟ್ಟಿತ್ತು, ಯಾಕಂತಂದ್ರೆ ಭಯ ಆಗಿತ್ತು. ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಬಿದ್ಬಿಡ್ತಲ್ಲಪ್ಪ ಗುರು, Sanju Samson Suryakumar back to back wicket ಬಿತ್ತು, ಏನಪ್ಪ ಕಮ್ ಬ್ಯಾಕ್ ಬ್ಯಾಕ್ ಮಾಡ್ಬಿಟ್ರು, ಜೋಫ್ರಾ ಆರ್ಚರ್ ಬೇರೆ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಕಿತ್ಬಿಟ್ರು ಅಂತ ಸ್ವಲ್ಪ ಭಯ ಆಗಿತ್ತು. ಆದ್ರೆ ಯಾಕೆ ಕಮ್ ಬ್ಯಾಕ್ ಇಲ್ಲ ಗುರು Abhishek Sharma, ನಾನು ಇದ್ದೀನಿ ಗುರು ಯಾಕೆ ಗುರು ಅಂತ 50 ಹೊಡೆದಿಂಗ್ ಕೈ ಎತ್ತು ನಂತರ ಪಡ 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 ಚಚ್ಚ ಹಾಕಿರು ಅಂತ ಹೇಳ್ಬೇಕು. 12 ಓವರು 5 ಬಾಲ್ಗೆ ಮುಗ್ಸಾಕಿದ್ರು ಮ್ಯಾಚ್ ಅಂತ ಹೇಳ್ಬೇಕು. ನಮಗೆ ಬೇಸರ ಆಗಿದ್ದೆಲ್ಲಪ್ಪ ಅಂತ ಅಂದ್ರೆ RCB bowlers batsman ಗುರು, ಫಿಲ್ ಸಾಲ್ಟು ಡಕ್ಕು ಅಣ್ಣ, ಲಿವಿಂಗ್ ಸ್ಟೋನು ಡಕ್ಕು ಅಣ್ಣ, ಜೋಕೋ ಬೆತ್ತಲ್ ಒಂದು 7 ರನ್ ಹೊಡೆದ್ರು 14 ಬಾಲ್ಗೆ, ಅದು ಕೂಡ 50 ಸ್ಟ್ರೈಕ್ ರೇಟ್ ಅಂತ ಹೇಳ್ಬೇಕು. ಸ್ಟ್ರೈಕ್ ರೈಟ್ ಗುರು. ಏನು ಗುರು ನಮ್ಮ RCB ಬಂದರೆಲ್ಲ ಹಿಂಗೆ ಆಡ್ತಾರೆ, RCB ಬಿಟ್ಟೋದ್ರಲ್ಲಿ ಸಖತ್ತಾಗಿ ಆಡ್ತಾರೆ, RCB ಬಂದ್ರೆಲ್ಲ ಹಿಂಗೆ ಆಡ್ತಾರೆ. ಅದು ಕೂಡ ಇಂಡಿಯಾ ಪಿಚ್ಚು ಗುರು ಇದು, ಅದು ಬೇರೆ ಪಿಚ್ಚಲ್ಲಿ ಅವ್ರು ಇಲ್ಲೇ IPL ಆಡ್ಬೇಕಾಗಿರೋದು, ಬೇರೆ ಎಲ್ಲೂ ಆಡಂಗಿಲ್ಲ, ಇಲ್ಲೇ IPL ಆಡಬೇಕು. IPL ಹೊತ್ತಿಗೆ ಫಾರ್ಮಿಗೆ ಬರ್ತಾರೆ, ಅದ್ರ ಬಗ್ಗೆ ನೋ ಟೆನ್ಷನ್ ಗುರು. IPL ಹೊತ್ತಿಗೆ ಫಾರ್ಮಿಗೆ ಬರ್ತಾರೆ. ಹಾರ್ದಿಕ್ ಇಲ್ಲಿ ಕಾಸ್ಟ್ಲಿ ಆಗಿದ್ದು ಯಾರಪ್ಪ ಸ್ವಲ್ಪ ಬೌಲರ್ ಅನ್ನೋದಾಯ್ತು ಅಂತಾರೆ, ಇಂಡಿಯನ್ ಕಡೆ ಹೋಯ್ತು ಅಂತಾರೆ ಹಾರ್ದಿಕ್ ಪಾಂಡ್ಯ ಗುರು. ವಿಕೆಟ್ ಕಿತ್ತಿರ್ಬೋದು ಇಲ್ಲ ಅಂತಲ್ಲ, ಸ್ವಲ್ಪ ಕಾಸ್ಟ್ಲಿ ಆದ್ರೂ ಒಂದೇ ಓವರಲ್ಲಿ 20 ರನ್ ಕೊಟ್ಟರು ಅಂತ ಹೇಳ್ಬೇಕು ಹಾರ್ದಿಕ್ ಪಾಂಡ್ಯ. ನೋಡ್ತಾ ಇರ್ಬೋದು 120 132 ರನ್ ನೋಡ್ತಾರೆ, ಅದ್ರಲ್ಲಿ ಒಂದೇ ಓವರಲ್ಲಿ 32 ರನ್ 20 ರನ್ ಇವರೇ ಇಕ್ಕಿಸ್ಕೊಂಡ್ರು ಅಂತ ಹೇಳ್ಬೇಕು. ಆದ್ರೂ ನೋ ಮ್ಯಾಟ್ರ್ ಆಗೋದೇ ಇಲ್ಲ ಗುರು ನಮ್ಮ ಇಂಡಿಯಾ ಇರೋಂಥ ಫಾರ್ಮ್ಗೆ. 150, 160, 170 ಇವೆಲ್ಲ ಮ್ಯಾಟ್ರ್ ಆಗೋದಿಲ್ಲ. ಆ ರೀತಿ ಚೇಂಜ್ ಮಾಡಾಕ್ತಾರೆ. ಬರೀ ಯಂಗ್ಸ್ಟರ್ಸ್ಗಳು ತುಂಬಿ ತುಳುಕ್ತಾ ಇರೋಂಥ ಟೀಮ್ ಯಾವ್ದಪ್ಪ ಈಗ ಅಂತ ಅಂದ್ರೆ ಅದು ನಮ್ಮ ಭಾರತ. ಫಾರ್ಮಲ್ಲಿರೋಂಥ ಆಟಗಾರರು ಭಾರತ ತಂಡ. ಓಪನಿಂಗ್ ಸಂಜು ಸ್ಯಾಮ್ಸನ್, Abhishek Sharma ನಿಂತ್ಕೊತ್ತು ಅಂತಾರೆ, ಕರೆಕ್ಟಾಗಿ ಕಚ್ಕೊತ್ತು ಅಂತ ಅಂದರೆ ಎಷ್ಟೇ ಸ್ಕೋರ್ ಇದ್ರೂ ಮುಗ್ಸಾಕುವಂಥ ಕೆಪಾಸಿಟಿ ಇದೆ ನಮ್ಮ ಭಾರತ ತಂಡಕ್ಕೆ, ಈಗಿರೋಂಥ ಭಾರತ ತಂಡಕ್ಕೆ, ಪ್ರೆಸೆಂಟ್ಲಿ ಭಾರತ ತಂಡಕ್ಕೆ ಅಂತ ಹೇಳ್ಬೇಕು. ಮುಂದೆ ಬರೋ T20ಲೆಲ್ಲ ನಮ್ಮ ಭಾರತ ತಂಡ ತುಂಬಾ ಒಳ್ಳೆ ಪ್ರದರ್ಶನ ಕೊಡುತ್ತೆ ಅಂತ ನಮಗಂತ ನಂಬಿಕೆ ಇದೆ ಗುರು. ಏನಿದೆ ಕೆಲಸ ಕಮೆಂಟ್ ಮಾಡಿ. ಒಟ್ಟಾರೆ ನಮ್ಮ ಭಾರತ ತಂಡ ಕಮ್ ಬ್ಯಾಕ್ಗೆ ಹೆಸರುವಾಸಿ. ಕಮ್ ಬ್ಯಾಕ್ ಅಂತ ಅನ್ನೋಕೆ ಬರೀ ಮುಂದೆನೇ ಹೋಯ್ತು ಅಂತ ಹೇಳ್ಬೇಕು, ಬ್ಯಾಕ್ ನೋಡಲಿಲ್ಲ, ಬರೀ ಮುಂದೆ ಗುರು. ಟಾಸ್ ಗೆದ್ರು, ಬೌಲಿಂಗ್ ಬಂದರು, ಪಡ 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 ಮುಗಿಸಿದ್ರು, ಬಂದರು 5 ನಿಮಿಷದಲ್ಲಿ ಮುಗಿಸಿದ್ರು, ಬ್ಯಾಟಿಂಗ್ ಬಂದರು 5 ನಿಮಿಷದಲ್ಲಿ ಮುಗಿಸಿದ್ರು. ಒಂದು ಆಯಿಲ್ಲ ಬಾಯಿಲ್ಲ ಅಂತ ಪಿಚ್ ಅನ್ಕೋಬೇಕಷ್ಟೇ. ಯಾಕಂತಾರೆ ಪಿಚ್ಚು ಕೂಡ ನನ್ನ ಮೇಲೆ ರಸ ದೋತಣ ಇವತ್ತು ಆಗುತ್ತೆ ಅಂತ ಕಾಯ್ದಿತ್ತು, ಆದರೆ ಏನೂ ಆಗಲಿಲ್ಲ ಗುರು, ಪಿಚ್ಚಲ್ಲಿ ಏನೂ ಆಗಲಿಲ್ಲ, ಬರೀ ಇಂಡಿಯಾ ಕಡೆ ಹೋಲ್ತು ಮ್ಯಾಚು ಅಂತ ಹೇಳ್ಬೇಕು. ಏನು ಅನ್ಸ ಕಮೆಂಟ್ ಮಾಡಿ ಬಾಸು. ಸಿಗೋಣ ಎಷ್ಟು ತಡ ಬಾಬಾ. ನಮಸ್ಕಾರ, ಜೈ RCB. ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿಹಿ ಸೋ.